ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರೀಶ್. ರಾಜ್ಯಾದ್ಯಂತ ಕಳೆದ 10-15 ದಿನಗಳಿಂದ ಹೆಚ್ಚು ಚರ್ಚೆ ಆಗ್ತಿರುವಂಥ ವಿಷಯ ಧರ್ಮಸ್ಥಳದಲ್ಲಿ ಹೂತಿರುವಂಥ ದೇಹಗಳನ್ನು ಹೊರಗೆ ತೆಗೆಯಕ್ಕೆ ಆಗುತ್ತಾ ಆಗಲ್ವಾ ಅನ್ನೋದರ ಬಗ್ಗೆ ಹೆಚ್ಚು ಚರ್ಚೆ ಆಗ್ತಾ ಇತ್ತು. ನೀವೇನಾದರೂ ಇದ್ದರೆ ಮೊದಲ ಬಾರಿಗೆ ಧರ್ಮಸ್ಥಳದಲ್ಲಿ ಏನು ನಡೆಯುತ್ತಿದೆ, ಯಾಕೆ ಮತ್ತೆ ಮತ್ತೆ ಧರ್ಮಸ್ಥಳದ ಹೆಸರು ಈ ರೀತಿ ಹೊರಗೆ ಬರ್ತಿದೆ ಅನ್ನೋದನ್ನು ನೀವು ತಿಳ್ಕೋಬೇಕಾದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಾನು ಪೂರ್ತಿ ವಿವರವನ್ನು ನೀಡೋ ಪ್ರಯತ್ನ ಈ ವಿಡಿಯೋದಲ್ಲಿ ಮಾಡ್ತೀನಿ. ಜೊತೆಗೆ ತಾವಿದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಹಕಾರ ಕೊಡಿ ಅಂತ ಹೇಳ್ತಾ ಬನ್ನಿ, ತಡ ಮಾಡದೆ ವಿಡಿಯೋನ ಪ್ರಾರಂಭ ಮಾಡೋಣ. ಕಳೆದ 15 ದಿನಗಳ ಹಿಂದೆ ಒಬ್ಬ ವ್ಯಕ್ತಿ ಬಂದು, ನಾನು ಧರ್ಮಸ್ಥಳದಲ್ಲಿ 1995ರಿಂದ 2014ರವರೆಗೂ ನೇತ್ರಾವತಿ ನದಿ ದಡದಲ್ಲಿ ಸ್ವಚ್ಛಗೊಳಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೆ. ಯಾರದೋ ಒಬ್ಬರ ಆದೇಶದ ಮೇರೆಗೆ ನಾನು ಒಂದಷ್ಟು ದೇಹಗಳನ್ನು ಎಲ್ಲೆಂದರಲ್ಲೇ ಹೂತಾಕಿದ್ದೀನಿ. ಅದರಲ್ಲಿ ಬರೀ ಹೆಣ್ಣು ಮಕ್ಕಳದು ಹೆಚ್ಚಿನ ಸಂಖ್ಯೆಯಲ್ಲಿದೆ. ಅದರಲ್ಲಿ ಒಂದಷ್ಟು ಜನ ಅಪ್ರಾಪ್ತ ಹೆಣ್ಣು ಮಕ್ಕಳನ್ನ ಹೇಗೆ ಬೇಕು ಹಾಗೆಲ್ಲ ಬಳಸಿಕೊಂಡು ಅರೆ ಬರೆ ಬಟ್ಟೆಗಳನ್ನ ಸಮೇತ ಅವರು ಅಲ್ಲಿ ಬಿಸಾಕಿದ್ರೆ ಆ ದೇಹಗಳನ್ನ ನಾನು ನೇತ್ರಾವತಿ ನದಿ ಆ ಕಾಡಲ್ಲಿ ಎಲ್ಲೆಂದರಲ್ಲೇ ಹೂತಿದ್ದೀನಿ. ಅದನ್ನ ಹೊರಗೆ ತೆಗೆಯೋ ಪ್ರಯತ್ನ ನಾನು ಮಾಡ್ತೀನಿ. ಸರ್ಕಾರ ಅಥವಾ ಪೊಲೀಸರು ನನಗೆ ಸೂಕ್ತ ಬಂದೋಬಸ್ತ್ ಏನಾದರೂ ಕೊಟ್ರೆ ಅಂತೇಳಿ ಪೊಲೀಸರಿಗೆ ಒಂದು ಮನವಿಯನ್ನ ಒಬ್ಬ ವ್ಯಕ್ತಿ ಅವರಾಗ ಅವರೇ ಖುದ್ದು ಬಂದು ಒಂದು ಮನವಿಯನ್ನ ಕೊಟ್ಟಿರ್ತಾರೆ. ಇದರಿಂದ ಎಚ್ಚೆತ್ತುಕೊಂಡಂತ ಸರ್ಕಾರ ಅದಕ್ಕೆ ಯಾವ ರೀತಿ ಸ್ಪಂದಿಸಬೇಕೋ ಆ ರೀತಿ ಮಾಡೋದನ್ನ ಬಿಟ್ಟು ಅವರು ಹಾರಿಕೆ ಉತ್ತರಗಳನ್ನ ಕೊಟ್ಕೊಂಡು ಬರ್ತಾ ಇದ್ರು. ಯಾಕೆಂತಂದ್ರೆ ಧರ್ಮಸ್ಥಳದಲ್ಲಿ ಏನೋ ನಡೆಯುತ್ತಿದೆ ಅನ್ನೋದನ್ನ ಅನೇಕ ಜನರಿಗೆ ಅನೇಕ ವರ್ಷಗಳಿಂದ ಅನುಮಾನ ಇತ್ತು. ಆದರೆ ಧರ್ಮಸ್ಥಳದಲ್ಲೇ ಕೆಲಸ ಮಾಡಿರುವಂಥ ಒಬ್ಬ ವ್ಯಕ್ತಿ ಬಂದು, ನಾನು ಸಾಕ್ಷಿ ಇದ್ದೀನಿ, ನಾನು ಆ ಮಾಡಿರುವಂಥ ಪಾಪ ನನಗೀಗ ಕಾಡ್ತಾ ಇದೆ, ಆದ್ರಿಂದ ನಾನು ಹೊರಗೆ ಬರಬೇಕಂತಂದ್ರೆ ನನಗೇನಾದರೂ ಪರವಾಗಿಲ್ಲ, ಅಲ್ಲಿ ನ್ಯಾಯ ಗೆಲ್ಲಬೇಕು, ನಾನೇ ಊತಿರುವಂಥ ದೇಹಗಳನ್ನ ಹೊರಗೆ ತೆಗೆದು ಕೊಡ್ತೀನಿ, ನನಗೆ ಸೂಕ್ತ ರಕ್ಷಣೆ ಕೊಡಿ ಅಂತಂದ್ರೂ ಕೂಡ ಧರ್ಮಸ್ಥಳದಲ್ಲಿರುವಂಥ ಆ ಬೆಳ್ತಂಗಡಿ ಪೊಲೀಸರಾಗ್ಲಿ ಸರ್ಕಾರ ಆಗ್ಲಿ ಇದಕ್ಕೆ ಆ ಗಂಭೀರವಾಗಿ ಪರಿಗಣಿಸಲಿಲ್ಲ. ಜೊತೆಗೆ ಅವರಿಗೆ ಸೂಕ್ತ ರಕ್ಷಣೆಯನ್ನು ಕೊಟ್ಟು ಆ ದೇಹಗಳನ್ನು ಹೊರಗೆ ತೆಗೆಯುವಂತ ಪ್ರಯತ್ನ ಮಾಡಲಿಲ್ಲ. ಆದರೆ ಇದನ್ನ ಮಾಧ್ಯಮಗಳು ಅಷ್ಟು ಸುದ್ದಿ ಮಾಡದಿದ್ರು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಹೆಚ್ಚು ವೈರಲ್ ಆಗಿರುವಂಥ ಸುದ್ದಿಗಳು ಇವೆ. ಯಾಕೆಂತಂದ್ರೆ ಧರ್ಮಸ್ಥಳದಲ್ಲಿ ಈಗಾಗಲೇ ಆಗಿರುವಂಥ ಅನಾಹುತಗಳ ಬಗ್ಗೆ ಒಂದಷ್ಟು ಗೊತ್ತಿರುವಂಥವ್ರು ಇಲ್ಲಿ ಏನೋ ನಡೀತಿದೆ, ಅಲ್ಲಿ ಸಂತ್ರಸ್ತರಿಗೆ ನ್ಯಾಯ ಒದಗಿಸ್ಬೇಕಂತೇಳಿ ಹೋರಾಟ ಮಾಡ್ತಿರೋರ ಜೊತೆಗೆ ಈಗ ಈ ಯೂಟ್ಯೂಬರ್ಸು ಮತ್ತೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಬಳಸಿರುವಂಥ ಎಲ್ಲ ಸಾಮಾಜಿಕ ಜಾಲತಾಣಗಳು ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ನಿರಂತರವಾಗಿ ಸುದ್ದಿಗಳು ಮಾಡಿದ ಪರಿಣಾಮ ಇವತ್ತು ಸರ್ಕಾರ ಮಣಿದು ಇವತ್ತು SITಯನ್ನು ರಚನೆ ಮಾಡಿದೆ.
SIT ಒಂದು ತಂಡವನ್ನ ರಚನೆ ಮಾಡಿದೆ. ಯಾವ ವ್ಯಕ್ತಿ ಇವತ್ತು ಆ ದೇಹಗಳನ್ನ ಹೊರಗೆ ತೆಗಿತೀನಿ ಅಂತೇಳಿ ಒಂದು ತಲೆ ಬುರುಡೆ ಸಮೇತ ಬಂದು ಅವರು ಪೊಲೀಸರಿಗೆ ಮತ್ತು ಕೋರ್ಟಲ್ಲಿ ಅವರು ಸರೆಂಡರ್ ಆಗಿ ಅವರು 161 ಮತ್ತು 164 ಸೆಕ್ಷನ್ ಅಡಿಯಲ್ಲಿ ಅವರು ಹೇಳಿಕೆಯನ್ನು ಕೂಡ ಕೊಟ್ಟಿದ್ರು. ಆದರೆ ದೇಹಗಳನ್ನ ತೆಗೀಲಿಕ್ಕೆ ಲಾಯರ್ ಸಮೇತ ಅವರು ಒಂದು ದಿನ ಪೂರ್ತಿ ಕಾದರೂ ಕೂಡ ಅಲ್ಲಿಗೆ ಪೊಲೀಸರು ಸಹ ಬಂದಿರಲಿಲ್ಲ. ಅಲ್ಲಿಗೆ ಎಲ್ಲರೂ ಕೂಡ ಅನ್ಕೊಂಡ್ರು ಇದು ಕೂಡ ಸೌಜನ್ಯ ಕೇಸ್ ತರ ಇಲ್ಲಾಂದ್ರೆ ಅನನ್ಯ ಭಟ್ ಕೇಸ್ಗಳ ತರ ಇಲ್ಲಿಗೆ ನಿಂತೋಗುತ್ತಂತೇಳಿ. ಆದರೆ ಇವತ್ತು ನಿರಂತರವಾಗಿ ಸುದ್ದಿಗಳನ್ನ ಮಾಡಿ ಸರ್ಕಾರ ಎಚ್ಚೆತ್ತುಕೊಳ್ಳೋರ್ಗೂ ಕೂಡ ಒಂದಷ್ಟು ಪ್ರಯತ್ನವನ್ನ ಎಲ್ಲರೂ ಮಾಡೋತಷ್ಟಿಗೆ ಇವತ್ತು ಸರ್ಕಾರ ಒಂದು ತಂಡವನ್ನ ರಚನೆ ಮಾಡಿದೆ. ಅಂದ್ರೆ ಈ ತಂಡ ಮಾಡ್ಬೇಕಂತ ಕೆಲಸ ಏನಂತಂದ್ರೆ, ಆ ವ್ಯಕ್ತಿ ಸಮೇತ ಅದನ್ನ ಸೂಕ್ತ ತನಿಖೆ ಮಾಡಿ ಆ ವ್ಯಕ್ತಿ ಹೇಳಿದ್ದ ಸರಿನಾ ತಪ್ಪ, ಜೊತೆಗೆ ಅಲ್ಲಿ ಊತಿರೋ ದೇಹಗಳನ್ನ ಹೊರಗೆ ತೆಗೆದು ಯಾವ ರೀತಿ ಅದರ ಮೇಲೆ ಕ್ರಮ ತಗೋಬಹುದು ಅನ್ನೋ ಒಂದು ತನಿಖೆಯನ್ನ ಮಾಡಲಿಕ್ಕೆ ಇಲ್ಲಿ ಒಂದು ತಂಡವನ್ನ ರಚನೆ ಮಾಡಿದ್ದಾರೆ. ಆ ತಂಡದ ಮುಖ್ಯಸ್ಥರಾಗಿ ಡಾಕ್ಟರ್ ಪ್ರಣವ್ ಮೊಹಂತಿ ಅವರನ್ನ ಮಾಡಿ, ಅವರ ಸದಸ್ಯರನ್ನಾಗಿ MN Anuchetan IPS ಅವರನ್ನ, ಜೊತೆಗೆ ಶ್ರೀಮತಿ ಸೌಮ್ಯಲತಾ IPS ಅವರನ್ನ, ಅದರ ಜೊತೆಗೆ ಜಿತೇಂದ್ರ ಕುಮಾರ್ IPS ಇವರನ್ನ ಒಳಗೊಂಡಂತ ಒಂದು SIT ತಂಡವನ್ನ ರಚನೆ ಮಾಡಿ ತನಿಖೆಗೆ ಆದೇಶಿಸಿದ ರಾಜ್ಯ ಸರ್ಕಾರ. ಈ ತನಿಖೆ ಹಾಗೆ ಆದೇಶಿಸಿದ ತಕ್ಷಣ ಇಲ್ಲಿ ನ್ಯಾಯ ಸಿಗುತ್ತಾ ಅನ್ನೋದನ್ನ ನಾವು ನಂಬಲಿಕ್ಕಾಗೋದಿಲ್ಲ. ಯಾಕೆಂತಂದ್ರೆ ಈಗಾಗಲೇ ಅನೇಕ ತನಿಖೆಗಳು ನಡೆದು ಇದಕ್ಕೆ ಬಿ ರಿಪೋರ್ಟ್ ಕೊಟ್ಟಿರುವಂತಹ ಉದಾಹರಣೆಗಳು ಕೂಡ ನಮ್ಮ ಕಣ್ಣ ಮುಂದೆ ಇದೆ. ಅಂದ್ರೆ ಇವತ್ತು ಯಾಕೆ ಈ ವಿಷಯವನ್ನ ಇಷ್ಟು ಚರ್ಚೆಯಾಗಿ ತಗೊಂತಾ ಇದೀವಿ ಅಂತಂದ್ರೆ, ಇವತ್ತು ಈ ಹಿಂದೆ ಒಂದಷ್ಟು ಯೂಟ್ಯೂಬರ್ಸ್ ಮಾಡಿರುವಂತಹ ವಿಡಿಯೋಗಳಾಗಿರ್ಲಿ, ಇಲ್ಲ ಒಂದಷ್ಟು ಜನ ಈ ಧರ್ಮಸ್ಥಳದಲ್ಲಿ ನಡೆದಿರುವಂತಹ ದೌರ್ಜನ್ಯಗಳ ಬಗ್ಗೆ ಮಾಡಿ ವರದಿಗಳನ್ನ ನಾವು ಆಧಾರವಾಗಿ ಇಟ್ಕೊಂಡಾಗ ಅಲ್ಲಿ ಒಂದಷ್ಟು ಮಹಿಳೆಯರು ಕಾಣೆಯಾಗಿರೋದು ಎಲ್ರಿಗೂ ಕೂಡ ಕಾಣಿಸ್ತಾ ಇದೆ. ಯಾವ ರೀತಿಯಾಗಿ ಅಂತಂದ್ರೆ, ಅಲ್ಲಿ ಅವ್ರ ವಿರುದ್ಧ ತಿರುಗಿ ಬಿದ್ದಂಥವ್ರು ಆಗಿರ್ಲಿ, ಇಲ್ಲ ಅಂತಂದ್ರೆ ದೇವರ ದರ್ಶನಕ್ಕಂತೇಳಿ ಹೋಗಿ ಬಂದಿರುವಂತವರ ಸಂದರ್ಭದಲ್ಲಿ ಆಗಿರ್ಲಿ, ಇಲ್ಲ ಅಂತಂದ್ರೆ ಅಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಪ್ರಾಪ್ತರು ಮತ್ತೆ ವಯಸ್ಕರ ಹೆಣ್ಣು ಮಕ್ಕಳೇ ಹೆಚ್ಚು ಕಾಣೆಯಾಗಿದ್ದಾರೆ. ಅದರ ಜೊತೆಗೆ ಒಂದಷ್ಟು ಜನ ಪುರುಷರು ಯಾರು ಆ ಧರ್ಮಸ್ಥಳದಲ್ಲಿ ನಡೀತಿರುವಂತ ಘಟನೆಗಳನ್ನ ಎದುರಿಸ್ಲಿಕ್ಕೆ ಹೊರಟರು ಅವರು ಕೂಡ ಅಲ್ಲಿ ಕಾಣೆಯಾಗಿರುವಂಥದ್ದು ಕೂಡ ಈ ಎಲ್ಲಾ ಕಡೆ ಕಾಣಿಸ್ತಾ ಇರುವಂಥದ್ದು. ಅದರಿಂದ ಇವತ್ತು ಅಲ್ಲಿ ಏನ್ ನಡೀತಿದೆ ಅನ್ನೋದನ್ನ ತನಿಖೆ ಮಾಡಿಸಿ ಸೂಕ್ತ ಕ್ರಮ ಕೈಗೊಳ್ಳುವಂಥದ್ದು ಸರ್ಕಾರದ ಮೇಲೆ ಒತ್ತಡ ಇತ್ತು. ಹಾಗಾಗಿ ಈ SIT ತಂಡನ ರಚನೆ ಮಾಡಿದೆ. ಈಗಲಾದರೂ ಕೂಡ ಯಾವ ಒಬ್ಬ ವ್ಯಕ್ತಿ ಬಂದು ನಾನು ಸಾಕ್ಷಿ ಹೇಳ್ತೀನಿ, ನಾನು ಸಾಕ್ಷಿ ಸಮೇತ ನಾನು ಪ್ರೂವ್ ಮಾಡ್ತೀನಿ ಅಂತೇಳಿ ಬಂದಿದ್ದಾರೋ ಅವರನ್ನ ಆಧಾರವಾಗಿಟ್ಟುಕೊಂಡು ಅಲ್ಲಿ ಏನ್ ನಡೀತಿದೆ ಅನ್ನೋದನ್ನ ಸರ್ಕಾರ ಹೊರಗೆ ತೆಗೆಯುವಂತ ಪ್ರಯತ್ನ ಮಾಡಬೇಕು. ಒಂದು ವೇಳೆ ಆ ವ್ಯಕ್ತಿ ಏನಾದರೂ ಸುಳ್ಳು ಹೇಳಿ ಅವ್ರು ಹೇಳದಂಗೆ ಸಾವಿರಾರು ಮೃತದೇಹಗಳು ಅಂತ ಹೇಳಿದಾಗ ಒಂದಷ್ಟು ಮೃತದೇಹಗಳನ್ನು ಹೊರಗೆ ತೆಗೆಯೋ ಪ್ರಯತ್ನ ಆ ವ್ಯಕ್ತಿ ಮಾಡಿಲ್ಲ ಅಂತಂದ್ರೆ, ಇಲ್ಲ ಆ ವ್ಯಕ್ತಿ ಏನಾದರೂ ಸುಳ್ಳು ಹೇಳದ ಅಂತಂದ್ರೆ ಆ ವ್ಯಕ್ತಿಗೆ ತಕ್ಕ ಶಿಕ್ಷೆ ಆಗಬೇಕು, ಅವ್ರಿಗೆ ಯಾವ ರೀತಿ ಪನಿಷ್ಮೆಂಟ್ ಬೇಕೋ ಆ ರೀತಿ ಸರ್ಕಾರ ನೀಡಬೇಕಾಗಿದೆ. ಆದರೆ ಆ ವ್ಯಕ್ತಿ ಏನಾದರೂ ಹೊರಗೆ ತೆಗೆದರೆ ಆ ತಲೆಬುರುಡೆ ಆಗಲಿ ಆ ದೇಹಗಳಾಗಲಿ ಅದಕ್ಕೆ ಯಾರು ಸಂಬಂಧಿಸಿದಾರೋ ಇಲ್ಲ ಅದಕ್ಕೆ ಯಾರು ಕಾರಣರಾಗಿದ್ದಾರೋ ಅವರಿಗೆ ಶಿಕ್ಷೆ ಆಗಬೇಕು ಅನ್ನುವಂಥದ್ದೇ ಇವತ್ತು ಕರ್ನಾಟಕ ಜನತೆ ಒಕ್ಕಲಿಂದ ಹೇಳ್ತಾ ಇರುವಂತ ಮಾತು. ಇವತ್ತು ಅವ್ರು ಏನು ತಪ್ಪೇ ಮಾಡಿಲ್ಲ ಅಂತಂದ್ರೆ ಇವತ್ತು ಅವರ ವಿಡಿಯೋಗಳನ್ನ ಡಿಲೀಟ್ ಮಾಡಿಸೋದಾಗಿರ್ಲಿ, ಇಲ್ಲ ಅಂತಂದ್ರೆ ಯಾರು ಯೂಟ್ಯೂಬರ್ಸ್ಗೆ ಅವ್ರನ್ನ ವಿಡಿಯೋಗಳನ್ನ ಡಿಲೀಟ್ ಮಾಡಿಸುವಂಥದ್ದಾಗಿರ್ಲಿ ಅವರು ಮಾಡಬಾರ್ದಾಗಿತ್ತು. ಅವರು ಮತ್ತೆ ಮತ್ತೆ ತರ್ತಿದ್ದಾರೆ ಅಂತಂದ್ರೆ ಅಲ್ಲಿ ಏನೋ ನಡೀತಿದೆ ಅನ್ನೋದನ್ನೆಲ್ಲ ಕೂಡ ತಾವೆಲ್ಲ ಕೂಡ ಗಂಭೀರವಾಗಿ ಪರಿಗಣಿಸಬೇಕಾದಂಥ ವಿಷಯ ಇದಾಗಿದೆ. ಒಂದು ವೇಳೆ ಅವ್ರೇನೂ ಮಾಡಿಲ್ಲ ಅಂತಂದ್ರೆ ಅವರು ಆ ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ತರ್ತಾ ಇದಾರೆ ಅಂತೇಳಿ ಹೇಳೋದಾದ್ರೆ ಇವತ್ತು ಯಾರು ಕೂಡ ಅಲ್ಲಿರುವಂತ ಮಂಜುನಾಥ ಸ್ವಾಮಿ ಬಗ್ಗೆ ಆಗ್ಲಿ ಅಣ್ಣಪ್ಪನ ಬಗ್ಗೆ ಆಗ್ಲಿ ಇವತ್ತು ಅಲ್ಲಿ ಮಾತಾಡ್ತಾ ಇಲ್ಲ. ಆ ಧರ್ಮಸ್ಥಳ ಕ್ಷೇತ್ರಕ್ಕೆ ಕೆಟ್ಟ ಹೆಸರು ತರೋ ಪ್ರಯತ್ನ ಯಾರೂ ಮಾಡ್ತಾ ಇಲ್ಲ. ಅಲ್ಲಿ ಆ ಘಟನೆಗಳು ನಡೆದಿರೋದ್ರಿಂದ ಧರ್ಮಸ್ಥಳದಲ್ಲಿ ನಡೆದಿದೆ ಅಂತ ಹೇಳ್ತಿದ್ದಾರೆ ಹೊರತು ಯಾರು ಕೂಡ ಆ ಭಾಗಕ್ಕಾಗ್ಲಿ ಆ ಕ್ಷೇತ್ರಕ್ಕಾಗ್ಲಿ ಕೆಟ್ಟ ಹೆಸರು ತರೋ ಪ್ರಯತ್ನ ಮಾಡ್ತಾ ಇಲ್ಲ. ಹಾಗಾಗಿ ಯಾರು ಇವತ್ತು ಸ್ಟೇ ತಂದು ನಮ್ಮ ಹೆಸರನ್ನ ತರಬಾರದು ಅಂತೇಳಿ ಮತ್ತೆ ಮತ್ತೆ ಓಡಾಡ್ತಿದಾರೋ ಅವ್ರ ಕಡೆನೇ ಇವತ್ತು ಇಡೀ ರಾಜ್ಯದಂತೆ ಬೊಟ್ಟು ಮಾಡಿ ತೋರಿಸುವಂತ ಕೆಲಸ ಆಗಿದೆ. ಅವ್ರೇನೋ ತಪ್ಪು ಮಾಡಿಲ್ಲ ಅಂತಂದಾಗ ಅವ್ರು ಎದುರ್ಕೊಳ್ಳುವಂತ ಅವಶ್ಯಕತೆ ಇಲ್ಲ ಅನ್ನುವಂಥದ್ದು ನನ್ನ ಅನಿಸಿಕೆ ಕೂಡ. ಹಾಗಾಗಿ ಇವತ್ತೇನು SIT ತಂಡ ರಚನೆಯಾಗಿದೆ, ಆದಷ್ಟು ಬೇಗ ಈ ತಂಡ ತನಿಖೆ ಮಾಡಿ ಅವರ ಮೇಲಾಧಿಕಾರಿಗಳಾದಂಥ DGP ಮತ್ತು IGPಗಳಿಗೆ ನೀವು ಇದರ ವರದಿಯನ್ನು ನೀಡಬೇಕಂತೇಳಿ ಇವತ್ತು ಸರ್ಕಾರ ಆದೇಶವನ್ನು ಮಾಡಿದೆ. ಆದರೆ ಸರ್ಕಾರ ಇಂತಿಷ್ಟು ಗಡುವು ಅಂತ ಕೊಟ್ಟಿದ್ದಿದ್ರೆ ಬಹುಶಃ ಈ ತನಿಖೆ ಈ ಬೇಗ ಮುಗೀತಿತ್ತು. ಆದರೆ ಅವರು ಇಂತಿಷ್ಟು ಗಡುವು ಅಂತ ಕೊಡದಿರ ಬರೀ ವರದಿ ಮಾಡಿ ನಿಮ್ಮ ಮೇಲಾಧಿಕಾರಿಗಳಿಗೆ ಕೊಡಿ ಅಂತಷ್ಟು ಮಾತ್ರ ಹೇಳಿದೆ. ಆದರೂ ಕೂಡ ಈ 4 ಜನ IPS ತಂಡ ಏನಿದೆ ಇವರು ಬಹಳ ಪ್ರಾಮಾಣಿಕರು ಅಂತೇಳಿ ನಾವಾದರೂ ನಂಬೋಣ. ಅವರು ಒಂದಷ್ಟು ಸೂಕ್ತವಾಗಿ ಯಾರ ಒತ್ತಡಕ್ಕೂ ಮಣಿದಿರ ಅಲ್ಲಿ ಏನ್ ನಡೀತಿದೋ ಅದನ್ನ ಯಥಾವತ್ತಾಗಿ ತನಿಖೆ ಮಾಡಿ ಅದರ ಒಂದು ವರದಿಯನ್ನ ಸರ್ಕಾರಕ್ಕೆ ಕೊಟ್ಟು ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲಿ ಅನ್ನುವಂಥದ್ದೇ ಈ ರಾಜ್ಯದ ಜನತೆಯ ಉದ್ದೇಶ ಆಗಿದ್ದು, ಇದು ಇವತ್ತಿನ ವಿಡಿಯೋ ಸ್ನೇಹಿತರೆ. ನೀವು ಆ ಧರ್ಮಸ್ಥಳದಲ್ಲಿ ನಡೀತಿರುವಂಥ ಘಟನೆಗಳ ಬಗ್ಗೆ ನಿಮಗೇನು ಅನಿಸುತ್ತೆ ಅನ್ನೋದನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ಕಾರ.